ಇವಾಗ ತಾನೇ ಸೋಮೇಶ್ವರ ಟೆಂಪಲ್ ಹತ್ರ ಬಂದ್ವಿ. ದೊಡ್ಡದಾಗಿದೆ ಕಲ್ಯಾಣಿಯಲ್ಲಿ ದೇವಸ್ಥಾನ ನೋಡಿ, ಒಳಗಡೆ ದೇವರಿದೆ. ಹಸುಗಳು ಕಟ್ಟಾಕಿದ್ರು ಅಂತ ಅಲ್ಲಿ ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದೀವಿ. ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to JCB Charan vlogs. ಇವತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಬೆಳಗ್ಗೆನೆ ದೇವಸ್ಥಾನಕ್ಕಂತ ಹೊರಟಿದ್ದೀವಿ. ಯಾವುದಪ್ಪ ದೇವಸ್ಥಾನ ಅಂತ ಹೇಳಿದ್ರೆ ಶ್ರೀ ಸೋಮೇಶ್ವರ ಟೆಂಪಲ್ ಸಾಸಲು ಹೊರಟಿದ್ದೀವಿ. ಆ ದೇವಸ್ಥಾನದ ಮಹಿಮೆ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಹೋಗಿ ದರ್ಶನ ಮಾಡಿ ಕೊಳದಲ್ಲಿ ಸ್ನಾನ ಮಾಡಿದರೆ ಆ ಚರ್ಮ ಕಾಯಿಲೆ ಇರೋದೆಲ್ಲ ವಾಸಿಯಾಗುತ್ತೆ ಅಂತ ಒಂದು ವಾಡಿಕೆ ಇದೆ. ಬನ್ನಿ, ಹೋಗ್ತಾ ದಾರಿಲಿ ದೇವಸ್ಥಾನನ ತೋರಿಸ್ತೀನಿ ಯಾವ ಥರ ಇದೆ ಅಂತ. Let's go. ನಮ್ಮಮ್ಮ ಗಾಡಿಯೆಲ್ಲ ತೊಳೆದಾದ್ಮೇಲೆ ಹಂಗೆ ಕಾರಿಗೆ ಪೂಜೆ ಮಾಡ್ತಾಯಿದ್ರು. ಮುಂದ್ಗಡೆ ಹೂವು ಹಾಕಿ ಮತ್ತೆ ಕುಂಕುಮ ಇಟ್ಟಿದ್ರು. ಮನೆಯಿಂದ ದೇವಸ್ಥಾನಕ್ಕೆ ಹೊರಟ್ವಿ ಇವಾಗ ತಾನೆ ಕಾರಲ್ಲಿ. ಇದು ಎಲ್ಲಿ ಹೋಗ್ಬೇಕಪ್ಪ ಅಂತ ಹೇಳಿದ್ರೆ ರೋಡು ಮೈಸೂರು ರೋಡು, ದೊಡ್ಡಕಾಡ್ನೂರ್ ಹತ್ರ ಕಿಕ್ಕೇರಿ ರೋಡಿಗೆ ಬರಬೇಕು ಲೆಫ್ಟಿಗೆ. ಇದೇ ನೋಡಿ ರೋಡು. ಆಲ್ರೆಡಿ ಸುಮಾರು ದೂರ ಬಂದಿದ್ದೀವಿ.
ಶ್ರಾವಣೂರಿಂದ ಶ್ರಾವಣ ರೋಡನ್ನ ಆಮೇಲೆ ಕಿಕ್ಕೇರಿ ಅಂತ ಹೇಳಿ.
ಶ್ರಾವಣೂರು ಇದು. ಇಲ್ಲಿಂದ ರೈಟಿಗೆ ಕಟ್ಟಾದರೆ ಇದು ಸ್ಟ್ರೈಟ್ ಕಿಕ್ಕೇರಿ ರೋಡಿಗೆ ಹೋಗುತ್ತೆ. ಮತ್ತು ಕಿಕ್ಕೇರಿ ರೋಡಿಂದ ನಮಗೆ ದೇವಸ್ಥಾನದ ರೋಡು ರೂಟ್ ಗೊತ್ತಿಲ್ಲ, ಲೊಕೇಶನ್ ಹಾಕೊಂಡು ಹೋಗ್ಬೇಕು. ಕಿಕ್ಕೇರಿ ಗಂಟ ಮಾತ್ರ ಗೊತ್ತು. ಬನ್ನಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಒಂದ್ಗರೆ ಹತ್ರ ನೋಡಿ ಫಾಲ್ಸು. ಇದು ಮೊನ್ನೆ ಮಳೆ ಆಗಿರೋದ್ರಿಂದ ಎಲ್ಲ ತುಂಬ ಹರಿತಾ ಇದೆ ನೀರು. ಒಳ್ಳೆ ಕ್ಲೈಮೇಟ್ ಇದೆ ಮಾತ್ರ, ವೆದರು. ಇವಾಗ ತಾನೇ ಸೋಮೇಶ್ವರ ಟೆಂಪಲ್ ಹತ್ರ ಬಂದ್ವಿ. ಟೆಂಪಲ್ ಯಾವ ಥರ ಇದೆ ಅಂದರೆ ನೋಡ್ರಿ, ತೋರಿಸ್ತೀನಿ. ಇದೇ ದೇವಸ್ಥಾನ. ಕ್ಷೇತ್ರ ಸೋಮೇಶ್ವರ ಟೆಂಪಲ್ನ ಕೊಳ ಇದು. ಜನಗಳೆಲ್ಲ ಸ್ನಾನ ಮಾಡ್ತಾರೆ ಇಲ್ಲಿ. ಇಲ್ಲಿ ಸ್ನಾನ ಮಾಡಿದರೆ ಯಾವುದೇ ಚರ್ಮ ರೋಗ ಇದ್ರೂ ಕೂಡ ಗುಣ ಆಗುತ್ತೆ. ನೋಡ್ಬೋದು ಇಲ್ಲಿ. ದೇವಸ್ಥಾನ ಆಚೆ ಇದೆ, ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಹೊಸ್ದಾಗಿ ರೆಡಿ ಆಗ್ತಾ ಇರೋದು ದೊಡ್ಡ ದೇವಸ್ಥಾನ. ಈ ದೇವರನ್ನ ಇಲ್ಲಿಗೆ ಕೂರಿಸಿದ್ದಾರೆ ಇವಾಗ. ಚಿಕ್ಕದಾಗಿ ಇಲ್ಲಿ ಮಾಡಿ ಒಂದು ದೇವಸ್ಥಾನ ಮಾಡಿ ಅದು ಪೂರ್ತಿ ರೆಡಿ ಆದ್ಮೇಲೆ ಅಲ್ಲಿ ಕೂರಿಸ್ತಾರಂತೆ. ಇದು ಲೈನ್ ಏನು ಕಾಣ್ತಿದೆ, ಇಲ್ಲಿ ಹೋಗ್ಬೇಕು ದೇವಸ್ಥಾನಕ್ಕೆ. ಇಲ್ಲಿ ಕಾಣಿಸ್ತಿರೋದು ಹೊಸ್ದಾಗಿ ರೆಡಿ ಆಗ್ತಾ ಇರೋದು. ಹಣ್ಣು ಕೈ ಬೇಕಾಗಿತ್ತು ಅಂತ ಹಣ್ಣು ಕೈ ತಗೊಳ್ಳೋಣ ಅಂತ ಬಂದ್ವಿ.
ಕಾಯಿ 60 ರೂಪಾಯಿ, 50 ರೂಪಾಯಿ ಕಾಯಿ ಅವು 60.
ನಮ್ಮಮ್ಮ ತಗೊಳ್ತಾ ಇದ್ದಾರೆ.
ಇವು 50. ಯಾವ ಬೇಕು?
ನಮ್ಮ ಮನೆಯಲ್ಲಿ ಕೊಳಕ್ಕೆ ಪೂಜೆ ಮಾಡ್ತಿರೋದು ನೋಡ್ಬೋದು. ನಮ್ಮಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ಅಪ್ಪಾಜಿ ಇಲ್ಲಿ ನಿಂತಿದ್ದಾರೆ. ಈ ಕೊಳಕ್ಕೆಲ್ಲ ಪೂಜೆ ಮಾಡ್ತಾರೆ, ನಾವು ಕೂಡ ಪೂಜೆ ಮಾಡ್ತಾ ಇದ್ದೀವಿ.
ಕೊಳ್ಳದ ಪೂಜೆ ಮಾಡಿದ್ವಿ. ಮತ್ತು ಸೋಮನಾಥೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ. ಇಲ್ಲೇ ಹಣ್ಕಾಯಿ ಮಾಡೋದು, ಇವರೇ ಪೂಜಾರಿ ಹಣ್ಕಾಯಿ ಮಾಡ್ತಾರೆ. ದೇವಸ್ಥಾನ ನೋಡಿ, ಒಳಗಡೆ ದೇವರಿದೆ. ಇದೇ ದೇವಸ್ಥಾನ, ಸೋಮನಾಥೇಶ್ವರ ದೇವಸ್ಥಾನ ಇದೇನೆ, ನೋಡ್ಬೋದು.
ಬರೀ ಈ ಕಡೆ ಪ್ರೀತ.
ಇವಾಗ ತಾನೇ ಸೋಮನಾಥೇಶ್ವರ ದೇವಸ್ಥಾನದ ದರ್ಶನ ಮುಗಿಸಿ ಇವಾಗ ಶಂಭುಲಿಂಗೇಶ್ವರ ದೇವಸ್ಥಾನ ಹತ್ರ ಹೋಗ್ತಿದ್ವಿ. ಇದು ಮಣ್ಣು ರೋಡ್, ಇದು ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಾವು ಕಾರಲ್ಲಿ ಬರಲಿಲ್ಲ, ಹಂಗೆ ಕಾಲ್ನಡಿಗೆಲಿ ಹೋಗೋಣ ಅಂತ. ರೋಡ್ ತುಂಬ ಚೆನ್ನಾಗಿದೆ, ನೋಡ್ಬೋದು. ಇಲ್ಲಿ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಮತ್ತು ಇಲ್ಲೆಲ್ಲ ತೋಟಗಳೆಲ್ಲ ಇದೆ. ಒಳ್ಳೆ ಪ್ಲೇಸು, ಏನು ತೊಂದರೆ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ರೈತರು ಓಡಾಡೋ ಜಾಗನೇ ಇದು. ಶಂಭುಲಿಂಗೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಹುತ್ತದ ಹತ್ರ ಬಂದಿದ್ದೀವಿ. ಹುತ್ತದ ಹತ್ರ ಪೂಜೆ ಮಾಡೋಣ ಅಂತ. ಇಲ್ಲಿ ಹುತ್ತನೇ ಶ್ರೇಷ್ಠ. ಇಲ್ಲಿ ಯಾವುದೇ ಥರದ ಚರ್ಮದ ರೋಗ ಇದ್ರೂ ಕೂಡ ವಾಸಿಯಾಗುವಂಥದ್ದು ಇಲ್ಲಿ ಬಂದರೆ. ಇಲ್ಲಿ ಬಂದು ದೇವರಿಗೆ ಒಳ್ಳೆ ಕಾಣಿಕೆ ಸಲ್ಲಿಸಿದರೆ ಮತ್ತು ಚೆನ್ನಾಗಿ ದೇವ್ರ ಹತ್ರ ಬೇಡ್ಕೊಂಡ್ರೆ ಹುಷಾರಾಗುತ್ತೆ. ಹಸುಗಳು ಕಟ್ಟಾಕಿದ್ರು ಅಂತ ಅಲ್ಲಿ ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದೀವಿ. ಹಸುಗಳು ನೋಡಿ ಇಲ್ಲಿ ಪಕ್ಕದಲ್ಲೇ ಕಟ್ಟಾಕಿದ್ದಾರೆ ಒಂದು 3-4 ಹಸುಗಳನ್ನ. ಲಿಂಗೇಶ್ವರ ಸ್ವಾಮಿ ದೇವಸ್ಥಾನನ ಹೊಸ್ದಾಗಿ ಕಟ್ತಾ ಇರೋದು ಇದು, ನೋಡ್ಬೋದು. ಇನ್ನೂ ಓಪನ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ. ಸ್ವಲ್ಪ ದೊಡ್ಡ ದೇವಸ್ಥಾನ ಇದು. ಆಚೆ ಕಾಣ್ತಾ ಇರೋದು ಇವಾಗಿನ ದೇವಸ್ಥಾನ, ದೇವರು ಅಲ್ಲಿ ಇಟ್ಟಿದ್ದಾರೆ ನೋಡಿ. ಇದು ಶಂಭುಲಿಂಗೇಶ್ವರ ದೇವಸ್ಥಾನ. ಇದು ಹಳೆ ದೇವಸ್ಥಾನ, ಮತ್ತೆ ಹೊಸ್ದಾಗಿ ಮೇಲ್ಗಡೆ ಕಟ್ತಾ ಇದ್ದಾರೆ. ಮತ್ತೆ ಒಳಗಡೆ ಇಲ್ಲಿ ಮತ್ತೆ ಶಂಭುಲಿಂಗ ದೇವಸ್ಥಾನದ ಹತ್ರ ಹೊರಗಡೆ ಒಬ್ರು ಪೂಜಾರಿ ಕೂತಿರ್ತಾರೆ. ಇದು ನಾಗರ ಶೆಡೆ ಅಂತ ಕೊಡ್ತಾರೆ, ಅದನ್ನ 100 ರೂಪಾಯಿಗೆ ಅಂತ ಕೊಡ್ತಾರೆ. ಮತ್ತೆ ಅಲ್ಲಿ ಹುತ್ತದ ಹತ್ರ ಇಟ್ಟಿದ್ರೆ ಮತ್ತೆ ತಗೊಂಡು ಬಂದು ರೀಸೈಕಲ್ ದರದಲ್ಲಿ ನಮಗೆ ಮತ್ತೆ ರಿಟರ್ನ್ ಮಾರ್ತಾರೆ. ಈ ಥರದೊಂದು ಬಿಸಿನೆಸ್ಸು ಇದೊಂದು ದೇವಸ್ಥಾನ ಅಲ್ಲ, ತುಂಬ ದೇವಸ್ಥಾನಗಳು ನಡೀತಾ ಇರುತ್ತೆ. ಆದರೆ ನಾವುಗಳು ಅದನ್ನು ನೋಡಿಕೊಂಡು ಜಾಗರೂಕತೆಯಿಂದ ಇಂಥದನ್ನೆಲ್ಲ ನಂಬ್ದೇ ಬರೀ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಈ ಥರ ಹೊರಗಡೆ ಒಬ್ರು ಇದ್ದೇ ಇರ್ತಾರೆ. ಈ ಥರದನ್ನೆಲ್ಲ ದೇವ್ರದನ್ನ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಅದನ್ನು ನಂಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ತೇರಿದು, ಪುರಾತನವಾದ ತೇರಿದು, ಫುಲ್ ಹಳೆ ತೇರು ನೋಡ್ಬೋದು. 2 ತೇರಿದೆ.
ಇದು ಸೋಮನಾಥೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಇರೋದು ಇದು. ಇನ್ನೂ ಇಟ್ಟಿದ್ದಾರೆ, ಅಂದರೆ ಮೇಂಟೆನೆನ್ಸ್ ಮಾಡಿಲ್ಲ ಇವರು. ಮತ್ತು ದೇವಸ್ಥಾನ ಹತ್ರ ಸುತ್ತ ನೋಡ್ಬೋದು, ಇಲ್ಲಿ ಸ್ವಲ್ಪ ಹಳ್ಳಿ ಮನೆಗಳೆಲ್ಲ ಕಟ್ಕೊಂಡಿದ್ದಾರೆ ಸುತ್ತಮುತ್ತ. ಸೋಮನಾಥೇಶ್ವರ ದೇವಸ್ಥಾನ ಮತ್ತು ಶಂಭುಲಿಂಗೇಶ್ವರ ದೇವಸ್ಥಾನ ಮತ್ತು ಕೊಳದ ಹತ್ರ ಎಲ್ಲ ಪೂಜೆ ಮುಗೀತು. ಇವಾಗ ಶ್ರವಣಬೆಳಗೊಳ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಪೂಜೆ ಮುಗಿಸ್ಕೊಂಡು. ಮತ್ತು ಇನ್ನೇನು ಸೀಸನ್ ಟೈಮ್ ಇದು, ಇನ್ನೇನು ಒಂದು 15 ದಿವಸ ಕಳೆದ್ರೆ ಇನ್ನೇನು ಸೀಸನ್ ಸ್ಟಾರ್ಟ್ ಆಗುತ್ತೆ, ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ತುಂಬ ಜನಗಳು ಬರ್ತಾರೆ, ಎಲ್ಲ ಬಂದು ದರ್ಶನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.